10ನೇ ಕ್ಲಾಸ್ ಪಾಸಾದಮೇಲೆ ಗೊಂದಲದಲ್ಲಿ ಸೈನ್ಸ್ ತಗೋಬೇಕಾ, ಆರ್ಟ್ಸ್ ತಗೋಬೇಕಾ, ಕಾಮರ್ಸ್ ತಗೋಬೇಕಾ ಅನ್ನೋ, ಸೈನ್ಸ್ ತಗೋಬೇಕಂತ ಇಂಟ್ರೆಸ್ಟ್ ಇದ್ದರೂ ಕೂಡ ಗೊಂದಲ ಇರ್ತಕ್ಕಂಥವ್ರಿಗೆ ನಾ ಹೇಳ್ತಕ್ಕಂಥ ವಿಡಿಯೋ. ಏನಾರು ಮಾಡಿ ಫೇಲ್ ಆದರೂ ಪರವಾಗಿಲ್ಲ, ನಾನು ಇಲ್ಲೇ PCMB ಒಳಗೆ ಕುತ್ಕೊಂಡು ಬರ್ತೀನಿ ಅಂತಂದು 2 ವರ್ಷ ಕೋಮಾದಾಗ ಅದೀನಿ ಅಂದ್ಕೊಂಬಿಡ್ರಿ. ಆಮೇಲೆ ಏನಾರ ನೀವು ಫೇಲ್ ಆದ್ನಂದರೆ, ಇಲ್ಲಪ್ಪ ನಾ 2 ವರ್ಷ ಕೋಮಾದಾಗಿದ್ದೆ, ಸರಿಯಾಗಿ ಓದಿಲ್ಲ, ಇನ್ನೂ ಸರಿ ಓದಿ ಇದು ಮಾಡ್ತೀನಿ, ಇಲ್ಲ ಮುಂದೆ ಬೇರೆ ಕೋರ್ಸ್ನ ನೀವು ಚೇಂಜ್ ಮಾಡ್ತಕ್ಕಂಥ ಅವಕಾಶ ಇರುತ್ತೆ. ಸ್ನೇಹಿತರೆ, ಇತ್ತೀಚೆಗೆ 10ನೇ ತರಗತಿಯ ಫಲಿತಾಂಶ ಬಂದಿದೆ. ಈಗ PUC pre university course ಮತ್ತು 10ನೇ ಕ್ಲಾಸ್ ಮುಗಿದ ಮೇಲೆ ಬೇರೆ ಅವಕಾಶಗಳಿರ್ತಕ್ಕಂಥ ಕೆಲವೊಂದು ಪ್ರೊಫೆಷ್ನಲ್ ಕೋರ್ಸ್ನ ಆಯ್ಕೆ ಮಾಡ್ತಕ್ಕಂಥ ಸಮಯ ಇದು. ಈಗ ಭಾಳಷ್ಟು ಜನಕ್ಕೆ ಒಂದು ಗೊಂದಲ ಇದೆ, 10ನೇ ಕ್ಲಾಸ್ ಏನೋ ಮುಗಿಸಿಬಿಟ್ಟಿವಿ, ಮುಂದೇನು ಮಾಡಬೇಕು ಅಂತ. ಮನೆಯಲ್ಲಿರ್ತಕ್ಕಂಥ ಅಣ್ಣ ತಮ್ಮಂದಿರು ಯಾರ ಇದ್ದರೆ ಅಥವಾ ಅಣ್ಣಂದಿರು ಅಕ್ಕಂದಿರು ಯಾರ ಇದ್ದರೆ ಸಜೆಸ್ಟ್ ಮಾಡೋರು ಇದ್ದೇ ಇರ್ತಾರೆ, ಓದೋರು ಇದ್ದರೆ. ಸೊ ಒಟ್ಟಿನಲ್ಲಿ ಏನಪ್ಪ ಅಂದರೆ, ಕೆಲವೊಬ್ಬರಿಗೆ ಹೇಳೋರು ಇರ್ತಾರೆ, ಕೆಲವೊಬ್ಬರಿಗೆ ಹೇಳೋರಿರಲ್ಲ. ಆಮೇಲೆ ಕೆಲವೊಂದು ತಂದೆ ತಾಯಿಗಳು ಓದಿರ್ತಾರೆ, ಅವ್ರು ಫೋರ್ಸ್ ಮಾಡ್ತಾರೆ. ಕೆಲವೊಬ್ಬರು ನೋಡಪ್ಪ ನಿನ್ನ ಇಷ್ಟ ಏನೈತೆ ಅದನ್ನ ಮಾಡಂತ ಕೆಲವೊಂದು ಜನ ಹೇಳ್ತಾರೆ. ಸೊ ವಿವಿಧ ರೀತಿಯಾದಂಥ ಕನ್ಫ್ಯೂಷನ್ಗಳಿರ್ತವೆ, ತಂದೆ ತಾಯಿಗಳಿಗೂ ಗೊಂದಲ, ಮತ್ತು ಯಾರು 10ನೇ ಕ್ಲಾಸ್ ಪಾಸಾಗಿರ್ತಾರೋ ಅಥವಾ ಮುಗಿಸಿರ್ತಾರೋ ಅವ್ರಿಗೂ ಒಂದು ರೀತಿಯ ಗೊಂದಲ ಇರ್ತದೆ. 10ನೇ ಕ್ಲಾಸ್ ಯಾರು ಒಂದು ಸಬ್ಜೆಕ್ಟು, ಎರಡು ಸಬ್ಜೆಕ್ಟು ಅಥವಾ ಸಬ್ಜೆಕ್ಟ್ಗಳು ಹೋಗಿದಾವಲ್ಲ, ಅವರು ಕೂಡ ಪುನಃ ಪ್ರಯತ್ನ ಮಾಡಿ 10ನೇ ಕ್ಲಾಸ್ ಪಾಸ್ ಮಾಡಿ ಮುಂದೆ ಹೋಗಬಹುದು. ಮುಂದೆ ಹೋದರೂ ಕೂಡ ಅವರಿಗೂ ಕೂಡ ಈ ವಿಡಿಯೋ ಉಪಯೋಗ ಆಗುತ್ತೆ. ಸೊ ಈಗ ನಿಮಗೆ ನಾನೇನು ಭಾವಿಸಿದ್ದೀನಪ್ಪ ಅಂದರೆ, ನಿಮಗೆ ಒಬ್ಬರು ಯಾರಾದರೂ ಅವಕಾಶಗಳು ಏನಿರ್ತಾವಂತ ಹೇಳೋರು ಬೇಕು ಅನ್ನೋದಾದರೆ ಈ ವಿಡಿಯೋ ಅಂಥವರಿಗೆ ಮಾಡಿಟ್ಟಿರೋದು. ಇಲ್ಲಿ ನಮಗೆ 10ನೇ ಕ್ಲಾಸ್ ಮುಗಿಸಾದ್ಮೇಲೆ ಸಾಕಷ್ಟು ಅವಕಾಶಗಳು ಸಿಗ್ತವೆ. ಸಾಕಷ್ಟು ಅವಕಾಶಗಳು ಅಂತಂದರೆ, ಮೊದಲನೇದಾಗಿ ನಾವು ನೋಡೋದಂದರೆ pre university course PUC. Next ಬರೋದು ಯಾವುದಪ್ಪ ಅಂತಂದರೆ ಡಿಪ್ಲೊಮೊ. ನೆಕ್ಸ್ಟು ಅಲ್ಲಿಂದ ಹೋಗೋದಾದರೆ ITI, ಆಮೇಲೆ ANM, ಆಮೇಲೆ ಇನ್ಯಾವುದಪ್ಪ ಪ್ಯಾರಾಮೆಡಿಕಲ್, ಆಮೇಲೆ ಇನ್ನೊಂದು ಯಾವುದು, ಈ ಥರ ಕೋರ್ಸ್ಗಳು ಬರ್ತವೆ.
ಇವೆಲ್ಲವನ್ನು ನಾವೇನಂತೀವಿ ಅಂದರೆ, ಆಮೇಲೆ ಇಲ್ಲಿ ಅಗ್ರಿಕಲ್ಚರ್ ಟ್ರೈನಿಂಗ್ ಎಲ್ಲ ಏನೇನೋ ಬರ್ತವೆ. ಸೊ ಇವೆಲ್ಲ ಏನದಾವಲ್ಲ, ಇವು ಪ್ರೊಫೆಷ್ನಲ್ ಕೋರ್ಸಸ್ ಅಂದರೆ ನಿಮಗೆ ಉದ್ಯೋಗವನ್ನು ಕೊಡ್ತಕ್ಕಂಥ ಜಾಬ್ ಓರಿಯೆಂಟೆಡ್ ಅಂತೇಳಿ ಕರಿತೀವಿ. ಜಾಬ್ ಓರಿಯೆಂಟೆಡ್ ಏನು ಬೇಕಲ್ಲ ಅಂಥವ್ರಿಗೆ, ಅಂದರೆ ಇಮಿಡಿಯೇಟಾಗಿ 10ನೇ ಕ್ಲಾಸ್ ಮುಗಿಸಾದ್ಮೇಲೆ ಈ ಕೋರ್ಸ್ ಮಾಡಾದಮೇಲೆ ಅವರಿಗೆ ಜಾಬ್ ಉದ್ಯೋಗವನ್ನು ಮಾಡಲಿಕ್ಕೆ ಅವಕಾಶಗಳು ಸಿಗ್ತವೆ. ಆದರೆ ಗ್ಯಾರಂಟಿ ಅಂತ ಹೇಳೋಕ್ಕಾಗಲ್ಲ, it depends. ಅರ್ಥ ಆಯ್ತಾ? ಇವು ಅಂದರೆ ಡಿಪ್ಲೊಮಾಯಿಂದ ಹಿಡಿದು ಇಲ್ಲಿವರೆಗೂ ಇವೆಲ್ಲವೇನದವಲ್ಲ ಪ್ರೊಫೆಷ್ನಲ್ ಕೋರ್ಸು. ಇದು PUC ಕೂಡ ಪ್ರೊಫೆಷ್ನಲ್ ಕೋರ್ಸ್ ಆಗಲ್ಲ. PUCನ ನೀವು ಒಂದು ಇಂಟರ್ಮೀಡಿಯೇಟ್ ಕೋರ್ಸು, ಇಂಟರ್ಮೀಡಿಯೇಟ್ ಬಿಟ್ವೀನ್ ಪದವಿ. ಈಗ ನೆಕ್ಸ್ಟ್ ಇದಾದಮೇಲೆ PUC ಆದಮೇಲೆ ಪದವಿ, ಡಿಗ್ರಿ ಅಂತ, ಹೌದಾ? ಸೊ ನಾನೀಗ ಹೇಳ ಹೊರಟಿರೋದು ನಿಮಗೆ 10ನೇ ಕ್ಲಾಸ್ ಮಾಡಾದಮೇಲೆ ಏನೇನು ಅವಕಾಶ ಇರ್ತವೆ ಅನ್ನೋ ಉದ್ದೇಶಕ್ಕೆ. ಒಂದು PUC ಇರ್ತದೆ, ಇನ್ನೊಂದು ಪ್ರೊಫೆಷ್ನಲ್ ಕೋರ್ಸಸ್, ಡಿಪ್ಲೊಮೊ ಇವೆಲ್ಲ. ಈಗ PUC ನೋಡೋಣ. PUC ನೋಡೋದಾದರೆ ನಿಮಗೆ ಮೂರು ಸ್ಟ್ರೀಮ್, ಮೇನ್ ಸ್ಟ್ರೀಮ್ ನಾ ಹೇಳೋದು. ಒಂದು ಸೈನ್ಸ್ ಬರ್ತದೆ, ಇನ್ನೊಂದು ಆರ್ಟ್ಸ್ ಬರ್ತದೆ, ಇನ್ನೊಂದು ಕಾಮರ್ಸ್ ಬರ್ತದೆ. ಆಯಿತಾ? ಈ ಸೈನ್ಸ್ ಮಾಡಿದವ್ರು ಏನು ಮಾಡ್ತಾರೆ ಅಂತಂದರೆ ಬೇರೆ ನಿಮಗೆಲ್ಲ ಗೊತ್ತಿರ್ತದೆ ಆಲ್ಮೋಸ್ಟ್ ಆಲ್, ಇಂಜಿನಿಯರಿಂಗು, ಮೆಡಿಕಲ್ಲು, ಆಮೇಲೆ ಬೇರೆ ಬೇರೆ ಕೆಲವೊಂದು ಬೇಸಿಕ್ ಸೈನ್ಸು ಅವೆಲ್ಲ BSc ಅವೆಲ್ಲ ಹೋಗ್ತಾರೆ ಬೇಸಿಕ್ ಸೈನ್ಸು. ಆರ್ಟ್ಸ್ ಮಾಡಿದವ್ರಿಗೂ ಕೂಡ ಮುಂದೆ ಪದವಿ ಮಾಡ್ತಕ್ಕಂಥ ಅವಕಾಶಗಳಿರ್ತವೆ. ಅಂದರೆ ಜಿಯೋಗ್ರಫಿ ಮೇಲೆ ಮಾಡ್ತಾರೆ, ಜಿಯಾಲಜಿ ಮೇಲೆ ಮಾಡ್ತಾರೆ, ಆಮೇಲೆ ಹಿಸ್ಟ್ರಿ, ಎಕನಾಮಿಕ್ಸು, ಈ ಥರ ಆಪ್ಷನಲ್ ಸಬ್ಜೆಕ್ಟ್ಗಳು ಬೇರೆ ಬೇರೆ ಅವಕಾಶ ತಗೊಂಡು ಅವರು ಕೂಡ ಮುಂದೆ ಪದವಿಗೆ ಹೋಗ್ತಕ್ಕಂಥ ಅವಕಾಶ ಇರ್ತವೆ. ಇನ್ನು ಕಾಮರ್ಸ್, ವ್ಯಾವಹಾರಿಕ ಶಿಕ್ಷಣ, ವ್ಯಾವಹಾರಿಕ ಜ್ಞಾನವನ್ನು ಪಡಿಬೇಕು ಅಂದರೆ ಸೇಲ್ಸ್ಮೆನ್ ಆಗೋಕ್ಕೆ, ಬಿಸ್ನೆಸ್ ಮಾಡಲಿಕ್ಕೆ, ಸೇಲ್ಸು, ಆಮೇಲೆ ನೀವು ಇನ್ನು ಏನದು ಇನ್ನು ಯಾವುದೇ ಥರದ ವ್ಯವಹಾರ ಮಾಡಲಿಕ್ಕೆ ನಿಮಗೆ ಇದು ಕಾಮರ್ಸ್ ಹೆಲ್ಪ್ ಆಗುತ್ತೆ. ಅಂದರೆ ಆ ಜ್ಞಾನವನ್ನು ಪಡಿತೀರಿ ಇಲ್ಲಿ ಕಾಮರ್ಸಲ್ಲಿ. ಆರ್ಟ್ಸಲ್ಲಿ ನಿಮಗೆ ಅದೇ ಸೋಷಿಯಲ್ ಸೈನ್ಸಸ್ ಏನದಾವಲ್ಲ ಅವನ್ನ ನೀವು ಇಲ್ಲಿ ಕಲಿತೀರ ಮತ್ತು ನಿಮ್ಮ ಜೀವನ ಕಲಾತ್ಮಕವಾಗಿ ಇರ್ತದೆ. ಇಲ್ಲಿ ಸೈನ್ಸ್ ಈಗ ನಾನು ಹೆಚ್ಚಾಗಿ ಹೇಳಬೇಕಾಗಿರೋದು PUCಯಲ್ಲಿ ಯಾವ್ದು ತಗೊಂಡ್ರೆ ಚೆನ್ನಾಗಿ ಅಂತೇಳಿ ನಿಮಗೆ ಕ್ವಶನ್ ಬರುತ್ತೆ.
ನೋಡಿ, ಇಲ್ಲೆಲ್ಲ ಏನಿದ್ದಾವೆ, ಪ್ರೊಫೆಷ್ನಲ್ ಕೋರ್ಸ್ ಇದ್ದಾವೆ. ಇದು PUC ಇದೆ. ಸೊ ಈಗ ನೀವು ಅಷ್ಟರ ನಡುವೆ ನೀನು ಯಾವುದು ಆಯ್ಕೆ ಮಾಡ್ಕೊಂಡ್ರೆ ನಿನಗೆ ಉತ್ತಮ ಅಂತಂದೇಳಿ ಸ್ವಲ್ಪ ಗೊಂದಲ ಇರ್ತದೆ. ನಾನು ನಿಮಗೆ ಏನಾಗುತ್ತೆ ಅಂತೇಳಿ ಹೇಳ್ಬೋದು, ಅಂದರೆ ಯಾವ್ದು ತಗೊಂಡ್ರೆ ಏನಾಗುತ್ತೆ ಅಂತ ಹೇಳ್ಬೋದು ಅಷ್ಟೇ. ಇದನ್ನ ತಗೊಂಡ್ರೆ ನೀನು ಮುಂದೆ ಹೋಗ್ತೀಯಾ ಅಂತಂದು ಹೇಳಿ ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಯಾವುದೇ ಕೋರ್ಸ್ ಆಗಿರ್ಬೋದು, ಎಲ್ಲದು ಯಾವುದ್ರ ಮೇಲೆ ಅವಲಂಬಿತ ಆಗಿರುತ್ತೆ ಅಂದರೆ ನಿನಗೆ ಯಾವುದು ಇಂಟ್ರೆಸ್ಟು, PUC ಇಂಟ್ರೆಸ್ಟಾ ಅಥವಾ ಪ್ರೊಫೆಷ್ನಲ್ ಕೋರ್ಸ್ ಇಂಟ್ರೆಸ್ಟಾ ಅನ್ನೋದ್ರ ಮೇಲೆ ನಿನ್ನ ಜೀವನ ಅವಲಂಬಿತ ಆಗಿರ್ತೈತೆ. ನಿನ್ನ ಇಂಟ್ರೆಸ್ಟ್ ಮೇಲೆ ನಿನ್ನ ಜೀವನ. ಈಗ ಸೈನ್ಸ್, ಸರ್ ನಾನು ಸೈನ್ಸು ಕಷ್ಟ ಆಗುತ್ತೆ ಹೆಂಗೆ ಮಾಡೋದು ಅಂತೇಳಿ ಬಂದರೆ ಅದಕ್ಕೆ ಸೊಲ್ಯೂಷನ್ಸ್ ಹುಡುಕ್ಬೋದು. ಕಷ್ಟ ಆಗೋದಕ್ಕೆ ಸೊಲ್ಯೂಷನ್ಸ್ ಅಂದರೆ ನಮಗೆ ಇರೋದೇ ಹಂಗೆಲ್ಲ, ನಮ್ಮ ಜೀವನ ಇರೋದೇ ಹಂಗೆ. ಕಷ್ಟಗಳು ಏನಿರ್ತಾವೋ ಅದಕ್ಕೆ ಪರಿಹಾರ ಕಂಡ್ಕೋಬೇಕು ಅಷ್ಟೇ, ಅದೇ ಜೀವನ. ಇಲ್ಲಿ ಸೈನ್ಸ್ನ ನಾವು ತಗೊಳ್ಳೋದಾದರೆ ಕನ್ನಡ ಮೀಡಿಯಮಿಂದ ಹೋಗಿರ್ತಾರೆ, ಆಮೇಲೆ ಕಡಿಮೆ ಮಾರ್ಕ್ಸ್ ಬಂದವರು ಹೋಗ್ಬೇಕಂತ ಆಸೆ ಇರುತ್ತೆ. ಸೊ ಇಂಗ್ಲೀಷ್ ಮೀಡಿಯಮ್ನವರು ಇಂಗ್ಲೀಷ್ ಮೀಡಿಯಮಿಂದ ಬಂದವರಿಗೆ ಈಜಿ ಆಗುತ್ತೆ, ನಮಗೆ ಕನ್ನಡ ಮೀಡಿಯಮಿಂದ ಬಂದವ್ರಿಗೆ ಈಜಿ ಆಗಲ್ಲ ಅನ್ನೋ ಒಂದು ಗೊಂದಲ ಇರುತ್ತೆ. ಸೊ ಅಂಥವ್ರು ಏನು ಮಾಡೋಕ್ಕಪ್ಪ ಅಂತಂದರೆ ನಿಮಗೆ ಇಂಟ್ರೆಸ್ಟ್ ಐತಪ್ಪ, ಒಂದು ವೇಳೆ ಸೈನ್ಸ್ ಇಂಟ್ರೆಸ್ಟ್ ಐತಂತಲೇ ಅನ್ಕೊಳ್ಳೋಣ. ಈಗ ಸೈನ್ಸ್ ಇಂಟ್ರೆಸ್ಟ್ ಇದ್ದರೆ ನಿಮಗೆ ಯಾಕೆ ಇಂಟ್ರೆಸ್ಟ್ ಐತಂತ ನೀವು ಕೇಳ್ಕೋಬೇಕು. ಅಂದರೆ ಸೈನ್ಸ್ ಎದಕ್ಕೆ ಇಂಟ್ರೆಸ್ಟು, ಅದರಲ್ಲಿರ್ತಕ್ಕಂಥ ವಿಷಯ ಸಂಗ್ರಹಣೆ ಇಂಟ್ರೆಸ್ಟ್ ಆಗುತ್ತಾ, ಇದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಸುಮ್ಮನೆ ಒಂದು ಕೋರ್ಸ್ ಅಂದರೆ ಎದಕ್ಕೆ ಇಷ್ಟೆಲ್ಲ ಡೀಟೇಲಾಗಿ ಹೇಳ್ತಾ ಇದ್ದೀನಿ ಅಂದರೆ ಇದು ತುಂಬ ಮುಖ್ಯವಾದ ಹಂತ PUC ಅನ್ನೋದು. ಸೊ ಅದಕ್ಕೋಸ್ಕರ ಇಷ್ಟೆಲ್ಲ ಡೀಟೇಲಾಗಿ ಹೇಳ್ತಾ ಇದ್ದೀನಿ. ನೀವು ಸೈನ್ಸ್ ಒಂದು ವೇಳೆ ನೀವು ಈಗ ಸರ್ ಸೈನ್ಸ್ ತಗೊಂಡೆ ಫೇಲ್ ಆದ ಏನು ಮಾಡಬೇಕು, ಸೈನ್ಸ್ ತಗೊಂಡೆ ಪಾಸಾದೆ ಮತ್ತು ನಿಮ್ಗೆ ಆಮೇಲೆ ಅವಕಾಶಗಳು ಸಿಗ್ತವೆ. ಇಲ್ಲಿ ನೋಡಿ, ಸೈನ್ಸ್ ಫೇಲಾದರೆ ಅಥವಾ ನೀನು ಸೈನ್ಸ್ ಮಾಡಾದಮೇಲೆ ನಿನಗೆ ಪೂರ್ತಿ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ಅಂತಂದರೆ ನೀನು ಆರ್ಟ್ಸ್ಗೂ ಬರ್ಬೋದು ಮತ್ತು ಕಾಮರ್ಸ್ಗೂ ಬರಬಹುದು. ಆದರೆ ಇವೆರಡರಿಂದ ಸೈನ್ಸಿಗೂ ಹೋಗೋಕ್ಕೆ ಆಗಲ್ಲ. ಆಗುತ್ತೆ, ಇಲ್ಲ ಅಂತಲ್ಲ, ಕಷ್ಟ ಸಾಧ್ಯ, ತುಂಬ ಕಷ್ಟ, ಇಂಟ್ರೆಸ್ಟ್ ಬರೋದಿಲ್ಲ, ಆಮೇಲೆ ಭಯ ಜಾಸ್ತಿ. ಸೊ ಸೈನ್ಸಿಂದ ನೀನು ಈ ಕಡೆ ಬರೋದಾದರೆ ತುಂಬ ಈಸಿ, ಸೈನ್ಸಿಂದ ನೀನು ಆರ್ಟ್ಸಿಗೆ ಬರೋದಾದರೆ, ಸೈನ್ಸಿಂದ ಕಾಮರ್ಸಿಗೆ ಬರೋದಾದರೆ ತುಂಬ ಈಸಿ ಆಗುತ್ತೆ. ಸೊ ಆಮೇಲೆ ಸೈನ್ಸಿಂದ ಇಲ್ಲಿ ಪ್ರೊಫೆಷ್ನಲ್ ಕೋರ್ಸ್ಗೂ ಅಂದರೆ ಸೈನ್ಸಲ್ಲಿ ನಿನಗೆ ಮುಂದಕ್ಕೆ ಒರೆಯೋಕ್ಕಾಗಿಲ್ಲ ಅಥವಾ ಸೈನ್ಸಲ್ಲಿ ಫೇಲ್ ಆದಿ ಸೈನ್ಸಲ್ಲಿ ಸಬ್ಜೆಕ್ಟ್ ಓದು ಅಂದರೆ ಇಲ್ಲಿ ಈ ಕೋರ್ಸ್ಗಳಿಗೆ ಅಂದರೆ ಪ್ರೊಫೆಷ್ನಲ್ ಕೋರ್ಸ್ ಏನಿರ್ತಾವಲ್ಲ, ಅವಕ್ಕೆ ಹೋಗೋಕ್ಕೆ ತುಂಬ ಈಸಿ ಆಗುತ್ತೆ. ಅರ್ಥ ಆಯ್ತಾ? ಇಲ್ಲಿರ್ತಕ್ಕಂಥ ಯಾವುದೇ ಕೋರ್ಸ್ಗೆ ನೀನು ಸೈನ್ಸ್ ಮಾಡಾದಮೇಲೆ ಹೋಗ್ಬೋದು. ಆರ್ಟ್ಸ್ ಮಾಡಾದಮೇಲೆ ಕೆಲವೊಂದಕ್ಕೆ ಹೋಗ್ಬೋದು, ಕೆಲವೊಂದಕ್ಕೆ ಹೋಗೋಕ್ಕಾಗಲ್ಲ. ಕಾಮರ್ಸ್ ಮಾಡಾದಮೇಲೆ ಕೆಲವೊಂದಕ್ಕೆ ಹೋಗ್ಬೋದು. ಈ ಡಿಪ್ಲೊಮೊ ಹೋದರೆ ಕಷ್ಟ ಆಗುತ್ತೆ. ಸೊ ಹಿಂಗೆ ಕಷ್ಟ ಆಗುತ್ತೆ ಅಂತ ಹೇಳ್ತಿದ್ದೀನಿ. ಆದರೆ ಸೈನ್ಸ್ ಮಾಡಾದಮೇಲೆ ಸ್ವಲ್ಪ ಈಸಿ ಆಗುತ್ತೆ ಅಂತ, ಅಂದರೆ ಇವರು ಉಳ್ಕಿದಕ್ಕಿಂತ ಈಸಿ ಆಗುತ್ತೆ. ಸೊ ಆದ್ದರಿಂದ ಸೈನ್ಸ್ ಅನ್ನೋದೈತಲ್ಲ, ಸ್ವಲ್ಪ ಅವಕಾಶಗಳ ಜಾಸ್ತಿ ಸೃಷ್ಟಿ ಮಾಡುತ್ತೆ, ಅವಕಾಶಗಳನ್ನು ಜಾಸ್ತಿ ಸೃಷ್ಟಿ ಮಾಡಿ ಕೊಡುತ್ತೆ. ಯಾವುದು? ಸೈನ್ಸು. ಅರ್ಥ ಆಯ್ತಾ? ಈಗ ಪ್ರಶ್ನೆ ಬರೋದು, ಸರ್ ನಾನು ಸೈನ್ಸ್ ಏನೋ ಸೈನ್ಸ್ ಮಾಡ್ತೀನಿ, ಆದರೆ ನನಗೆ ಏನೇನು ತೊಂದರೆ ಆಗ್ಬೋದು ಅಂತ. ಈಗ ನೀವು ಸೈನ್ಸ್ ಮಾಡ್ತೀರಿ ಅಂತಲೇ ಇಟ್ಕೊಳ್ಳೋಣ. ಮತ್ತು ಸೈನ್ಸಲ್ಲಿ PCMB ಬರುತ್ತೆ, PCMCS ಬರುತ್ತೆ, ಕಂಪ್ಯೂಟರ್ ಸೈನ್ಸು. ಸೊ ಆಮೇಲೆ ಎಲೆಕ್ಟ್ರಾನಿಕ್ಸ್ ಬರುತ್ತೆ, ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸು, ಎಲೆಕ್ಟ್ರಾನಿಕ್ಸು ಈ ಥರ ಬರುತ್ತೆ. ಸೊ ಜಾಸ್ತಿ ಮೆಡಿಕಲ್ಗೆ ಹೋಗೋರು ಇದನ್ನ ಆಯ್ಕೆ ಮಾಡ್ಕೋಬೇಕು ಅಥವಾ ಅಷ್ಟೇ ಅಂತಂದೇಳಿ ನಾವು ಒಂದು ಭಾವನೆ ಇಟ್ಕೊತೀವಿ. ಹಂಗಲ್ಲ ಅದು. ಮೆಡಿಕಲ್ ಹೋಗೋರು ಮಾಡ್ಬೋದು, ಇಂಜಿನಿಯರಿಂಗ್ ಹೋಗೋರು ಕೂಡ ಇದನ್ನ ಮಾಡ್ಬೋದು. ಬಯಾಲಜಿ ಅನ್ನೋದು ತುಂಬ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟು. ನೋಡಿ, ಬಯಾಲಜಿ ಮತ್ತು ಕೆಮಿಸ್ಟ್ರಿಗೋಸ್ಕರನೇ ನಾನು ಇಲ್ಲಿ ಯಾವುದು PUCMB ತಗೊಂಡಿದ್ದೆ. ನಾನು ನಂದು ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ಬಯಾಲಜಿ ಇರೋದ್ರಿಂದ ಅವರಿಗೆ ಮೆಡಿಕಲ್ ಹೋಗೋಕ್ಕೆ ಅನುಕೂಲ ಆಗುತ್ತೆ. ಇವರು ಕಂಪ್ಯೂಟರ್ ಸೈನ್ಸ್ ಬೇಸ್ಡ್, ಕಂಪ್ಯೂಟರ್ ಸೈನ್ಸಿಗೆ ಇವು ಮೂರು ಸಬ್ಜೆಕ್ಟು ಇಂಪಾರ್ಟೆಂಟ್, ಮ್ಯಾಥಮೆಟಿಕ್ಸ್ ಎಸ್ಪೆಷಲಿ ಇವರಿಗೆ ಮ್ಯಾಥಮೆಟಿಕ್ಸ್ ಮೇಲೆ ಕಂಪ್ಯೂಟರ್ ಸೈನ್ಸ್ ಅವಲಂಬಿತ ಆಗಿರ್ತದೆ. ಸೊ ಇಲ್ಲಿ ಎಲೆಕ್ಟ್ರಾನಿಕ್ಸ್, ಈ ಎಲೆಕ್ಟ್ರಾನಿಕ್ಸ್ ಮೇಲೆ ಈ ಮೂರು ಬರ್ತವೆ. ಮುಂದೆ ಅವರು ಮುಂದೆ ಎಲೆಕ್ಟ್ರಾನಿಕ್ಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋಕ್ಕಾದರೆ ಈ ಮೂರು ಸಬ್ಜೆಕ್ಟ್ನ ಅವ್ರಿಗೆ ಗೊತ್ತಿದ್ದರೆ ಅವರು ಒಳ್ಳೆಯ ಇಂಜಿನಿಯರ್ ಆಗಿ ಬೆಳೀಬಹುದು. ಸೊ ಇಲ್ಲಿ ಈಗ ಸದ್ಯ ನಾನು ರೆಕಮೆಂಡ್ ಮಾಡೋದು ಏನಪ್ಪ ಅಂತಂದರೆ, ನಿಮಗೆ ಬಯಾಲಜಿ ಇಂಟ್ರೆಸ್ಟ್ ಇತ್ತಂದರೆ PCMB ಮಾಡೋದು ತುಂಬ ಉತ್ತಮ. ಸೊ ಈಗ ನೀವು PCMB select ಮಾಡಿದ್ದೀರಾ ಅಂತಲೇ ಇಟ್ಕೊಳ್ಳೋಣ. PCMB select ಮಾಡಿದ್ದರೆ ಇಲ್ಲಿ ಸಬ್ಜೆಕ್ಟ್ಗಳು ಹೆಂಗಿರ್ತಾವೆ ಸರ್, ನಮಗೆ ತುಂಬ ಕಷ್ಟ ಆಗ್ಬೋದು, ನಾನು ಕನ್ನಡ ಮೀಡಿಯಮಿಂದ ಬಂದೀನಿ, ಏನು ಮಾಡೋದು, ಅರ್ಥನೇ ಆಗ್ತಿಲ್ಲ, ಕಷ್ಟ, ಅವು ಅರ್ಥನೇ ಆಗಲ್ಲ, ಟೀಚರ್ಗಳು ಇಂಗ್ಲೀಷ್ನಾಗ ಹೇಳ್ತಾರೆ, ನಮಗೆಲ್ಲವೂ ತಲೆಗೆ ಹೊಕ್ಕೊಳಲ್ಲ, ಏನೇನೋ ನೂರಾರು ಥರ ಕ್ವಶನ್ಗಳು ಬರ್ತವೆ. ಸೊ ಆ ಥರ ಗೊಂದಲ ಸಿಚುವೇಶನ್ಗಳು ಇದ್ದಾಗೆ ನಾ ಹೇಳೋದಿಷ್ಟೇ, ಇಲ್ಲಿಗೆ ಹೋಗ್ಬೇಕಾದ್ರೆ 10ನೇ ಕ್ಲಾಸ್ ಮುಗಿಸಿ ನೀವು ಇಲ್ಲಿಗೆ ಹೋಗ್ಬೇಕಾರೆ ನಿನ್ನ ಪರ್ಸೆಂಟೇಜ್ ಎಷ್ಟಾಗೈತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಿನಗೂ ಇಂಟ್ರೆಸ್ಟಿಂದ ಹೋಗಷ್ಟೆ. ಹೋಗಿ ಅಲ್ಲಿ ಕುಂತ್ಕ, ಫಸ್ಟ್ ಇಯರು ಕುಂತ್ಕ ಅಭ್ಯಾಸ ಮಾಡು. ಹಾಂ, ಫಸ್ಟ್ ಇಯರ್ ಮುಗಿದಾದ್ಮೇಲೆ ಸೆಕೆಂಡ್ ಇಯರ್ಗೆ ಬರ್ತೀಯ. ಭಾಳಷ್ಟು ಜನ ಬರ್ತಾರೆ ಸೆಕೆಂಡ್ ಇಯರ್ಗೆ. ನಂದು ಉದ್ದೇಶ ಏನಪ್ಪ ಅಂದರೆ, ನೀನು ಅಲ್ಲಿ ಹೋಗಿ ನಿನಗೆ ಸರ್ ನಿನಗೆ ಕಷ್ಟ ಎಷ್ಟೇ ಕಷ್ಟ ಆದರೂ ಕೂಡ ನೀನು ಸುಮ್ಮನೆ ಹೋಗಿ ಕೂತ್ಕೊಂಡು ಫೇಲ್ ಆಗ್ತಂತಾದರೂ ಓದು. ಸರ್ ನಾನು ಫೇಲ್ ಆಗ್ತೀನಿ, ಓಕೆ ಪರವಾಗಿಲ್ಲ. ನಾ ಹೇಳಿದ್ನಲ್ಲ ಹಿಂದೆ, ಇಲ್ಲಿ ನೋಡು, ಇಲ್ಲಿ ನೀನು ಫೇಲ್ ಆದ್ನಂದರೆ ಇವೆಷ್ಟು ಅವಕಾಶಗಳು ಸಿಗ್ತಾವೆ ನಿಮಗೆ, ಇವೆಷ್ಟು ಸಿಗ್ತಾವೆ. ಆಮೇಲೆ ಆರ್ಟ್ಸ್ ಕಾಮರ್ಸು ತುಂಬ ಈಸಿಯಾಗಿ ನೀನು ಮುಂದೆ ಗೆಟ್ಟನ್ ಆಗ್ಬೋದು. ಸೊ ಅದಕ್ಕೋಸ್ಕರ ನಾನು ಏನು ಹೇಳೋದಂದರೆ, PCMB ತೊಗೊಂಡಿಯಾ, ಒಂದು ಡಿಕ್ಷನರಿ ಇಟ್ಕ, ಇಂಗ್ಲೀಷು ಕನ್ನಡ ಡಿಕ್ಷನರಿ ಇಟ್ಕ, ಒಂದು ಇಂಗ್ಲೀಷ್ ಸ್ಪೀಕಿಂಗ್ ಇಂಗ್ಲೀಷ್ ಇಟ್ಕ ಬುಕ್ಕ, ಯಾವುದು ಒಂದು ಡಿಕ್ಷನರಿ, ಇನ್ನೊಂದು ಸ್ಪೀಕಿಂಗ್ ಇಂಗ್ಲೀಷ್ ಅಂತಂದು ಹೇಳಿ ಬುಕ್ ಇರ್ತಾವಲ್ಲ, ಅದಾವಿಲ್ಲ ನಿಮ್ಮ ಕಡೆ? ಆ ಥರ ಒಂದೆರಡು ತಗರಿ. ತಗೊಂಡು ನೀವೇನು ಮಾಡೋಕಪ್ಪ ಅಂತಂದರೆ, ಇವೆರಡು ಬುಕ್ಕ ತಗೊಂಡು ಸುಮ್ಮನೆ ಅದ್ರ ಕಣ್ಣಾಡ್ಸಾ ಹೋಗಿ, ಒಂದು ದಿನ ಒಂದು ತಾಸು ಅಭ್ಯಾಸ ಮಾಡ್ತಾ ಹೋಗಿ, ನಿಮಗೆ ಇಂಗ್ಲೀಷ್ನ ಅನುಭವ ಆಗ್ತದೆ. ಯಾಕಂದರೆ ನೀವು 10ನೇ ಕ್ಲಾಸ್ವರೆಗೂ ಬರೀ ಕನ್ನಡ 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 ಅಂತಂದೇಳಿ ಭಾಳಷ್ಟು ಜನ ಕನ್ನಡ ಅಂತೇಳಿ ಕೂತ್ಕೊಂಡಿರ್ತಾರೆ. ಸೊ ಒಮ್ಮೆದೊಮ್ಮೆಗೆ ನಿಮಗೆ ಇಲ್ಲಿ ಎಲ್ಲವೂ ಇಂಗ್ಲೀಷ್ನಾಗ ಇರ್ತಾವಲ್ಲ, ಹಾಗಾಗಿ ಸ್ವಲ್ಪ ಕ್ಯಾಚ್ ಆಗಲ್ಲ ವರ್ಡ್ಗಳು, ಇವನ್ನೆಲ್ಲ ಕೇಳಿಲ್ಲಲ್ಲ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾ ಹೇಳೋದೇನಪ್ಪ ಅಂದರೆ, ನಿಮಗೆ ಇಂಗ್ಲೀಷಿನ ಒಂದು ಇದಿರಬೇಕು, ಏನು ಶಬ್ದಗಳ ಪರಿಚಯ ಇದ್ದರೆ ಈ ಸಬ್ಜೆಕ್ಟ್ಗಳು ಅರ್ಥ ಆಗ್ತದೆ. ಆಮೇಲೆ ನೀವು ದಿನಕ್ಕೆ ಒಂದು ತಾಸು ಇಲ್ಲ 2 ತಾಸನ್ನ ನೀವು ಇವೆರಡು ಬುಕ್ ಜೊತೆಗೆ ಜಗಳ ಮಾಡ್ತಿದ್ದರೆ ನಿಮಗೆ ಅರ್ಥ ಆಗುತ್ತೆ ಏನಂತ. ಅಲ್ಲಿ ಇಂಗ್ಲೀಷು ಸ್ವಲ್ಪ ಕಲಿತೀರ. ಸೊ ಇಂಗ್ಲೀಷ್ ಕಲಿತ್ರೆ, ಸ್ವಲ್ಪ ಇಂಗ್ಲೀಷ್ ಕಲಿತ್ರೆ ಒಂದು ತಿಂಗಳು 2 ತಿಂಗಳು ನೀವು ಹಾರ್ಡಾಗಿ ಅಭ್ಯಾಸ ಮಾಡಿದರೆ ನಿಮಗೆ ಈ ಸಬ್ಜೆಕ್ಟ್ಗಳು ಅವ್ರ ಟೀಚರ್ಗಳು ಏನು ಹೇಳ್ತಿದ್ದಾರೆ ಅಂತಂದೇಳಿ ಕ್ಯಾಚ್ ಮಾಡಲಿಕ್ಕೆ ಆರಂಭ ಮಾಡ್ತೀರಿ. PCMB ಸಬ್ಜೆಕ್ಟ್ಗಳು ಏನಪ್ಪ? Physics, chemistry, mathematics, biology. Sir ಅವು ಹೊಸ ಸಬ್ಜೆಕ್ಟ್ಗಳಾಗ್ಬಿಡ್ತಾವ, ನಾವು ಇಲ್ಲಿ ಬರೀ ಸೈನ್ಸ್ ಓದಿವಿ. ಏನಿಲ್ಲ, ಇಲ್ಲಿ 10ನೇ ಕ್ಲಾಸಿಗೆ ಏನು ಓದಿರ್ತಾರಲ್ಲ ಅವು ಎಕ್ಸ್ಟೆಂಡ್, ಅಂದರೆ ಅದರ ಮುಂದಿನ ಹಂತಗಳು ಅಥವಾ ಅದನ್ನೇ ಡೀಪಾಗಿ ಸಬ್ಜೆಕ್ಟ್ಗಳು ಓದ್ತಾರೆ. ಸೈನ್ಸ್ ಯಾವತ್ತಿಗೂ ಚೇಂಜ್ ಆಗಲ್ಲ, ಯಾವ ಹಂತದಲ್ಲೂ ಹೋದರೂ ಕೂಡ ಅದರ ಮೂಲ ಉದ್ದೇಶ ಒಂದೇ ಆಗಿರುತ್ತೆ. ಸೈನ್ಸು ನೀನು <clears throat> ಹುಟ್ಟಿನಿಂದ ಸಾಯೋವರೆಗೂ ಸೈನ್ಸ್ ಎಲ್ಲೂ ಚೇಂಜ್ ಆಗಲ್ಲ. ಅಂದರೆ ನಿಯಮಗಳು ಅದಲು ಬದಲಾಗ್ಬೋದು, ನಿಯಮಗಳಲ್ಲಿ ಚೇಂಜಸ್ ಆಗ್ಬೋದೇ ವಿನಃ ಸೈನ್ಸ್ ಚೇಂಜ್ ಆಗಲ್ಲ. ಅರ್ಥ ಆಯ್ತಾ? ಸೊ ಇಲ್ಲಿ ಕನ್ನಡದಾಗ ಏನು ಕಲ್ತಿರ್ತೀರಲ್ಲ ಇದನ್ನ ಇಲ್ಲಿ ಇಂಗ್ಲೀಷ್ನಾಗ ಕಲಿತೀರಿ, ಸ್ವಲ್ಪ ಡೆಪ್ತಾಗಿರುತ್ತೆ.
ನಿಮಗೆ ಬೇಸಿಕ್ ಫಂಡಮೆಂಟಲ್ಸ್ನ ಹಾಕಿ ಕೊಡುತ್ತೆ ಇಲ್ಲಿ PCMB. ನಿಮಗೆ ಫಿಸಿಕ್ಸು ಆಗಿ ಸಪ್ರೇಟಾಗಿ ಕಲಿತೀರಾ, ಕೆಮಿಸ್ಟ್ರಿನ ಸಪ್ರೇಟಾಗಿ ಕಲಿತೀರಾ. ಬಟ್ ಇಲ್ಲಿ ಇದರಲ್ಲಿ 10ನೇ ಕ್ಲಾಸಲ್ಲಿ ಏನು ಮಾಡಿರ್ತೀರ? 10ನೇ ಕ್ಲಾಸಲ್ಲಿ ಒಂದು ಸೈನ್ಸ್ ಸಬ್ಜೆಕ್ಟ್ 1, ಸೈನ್ಸ್ ಸಬ್ಜೆಕ್ಟ್ 2 ಅಂತ ಎರಡು ಇರ್ತವೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನಿರಲ್ಲ. ಅಲ್ಲಿ ನಿಮಗೆ ಎಲ್ಲವೂ ಮಿಕ್ಸ್ ಆಗಿ ಬಂದಿರ್ತವೆ. ಮ್ಯಾಥಮೆಟಿಕ್ಸ್ ಬೇರೆ ಇರುತ್ತೆ, ಅದು ಬೇರೆ ಮಾತು. ಸೊ ಇವು PCM, PCB, physics, chemistry, biology, science 1, science 2ನಲ್ಲಿ mix ಆಗಿ ಬಂದಿರುತ್ತೆ. ಬಟ್ ಇಲ್ಲಿ ಸಪ್ರೇಟ್ ಸಬ್ಜೆಕ್ಟಾಗಿ ನೀವು ಕಲಿತೀರ ಅಷ್ಟೇ. ಅದು ಬಿಟ್ಟರೆ ಬೇರೆ ಎಂಥ ಹೊಸ ಭೂತ ಏನು ಬಂದಿರಲ್ಲ ನಿಮಗೆ. ಸೊ ನಿಮಗೆ ಇಲ್ಲಿ ಕ್ಲಾರಿಫಿಕೇಷನ್ ಏನಪ್ಪ ಅಂದರೆ, 10th ಮುಗಿದಾದ್ಮೇಲೆ PCMB biology interest ಇದ್ದರು PCMB ತೊಗೊಳಕ್ಕೆ ನಾನು ಸಜೆಸ್ಟ್ ಮಾಡ್ತೀನಿ. ಆಮೇಲೆ ಕಷ್ಟ ಅನ್ನೋದಂದರೆ ಹೋಗಿ ಕುತ್ಕೊಂಡು ರೊಟೀನ್ ವರ್ಕ್ ಮಾಡ್ತಾಯಿರಿ, ಪ್ರಾಕ್ಟೀಸ್ ಮಾಡಬೇಕು. ಆಮೇಲೆ ನೀವು ಈ ಇಂಗ್ಲೀಷ್ ಫ್ರೆಂಡ್ಸ್ ಇರ್ತಾರಲ್ಲ, ಇವ್ರನ್ನ ಕ್ಲೋಸ್ ಫ್ರೆಂಡ್ ಆಗ್ಬೇಕು ಇವ್ರ ಜೊತೆ. ನೀವು ಯಾವುದೋ ಡಿಕ್ಷನರಿ ಆಗಿರ್ಬೋದು, ಸ್ಪೀಕಿಂಗ್ ಇಂಗ್ಲೀಷ್ ಕೋರ್ಸ್ ಬುಕ್ ಆಗಿರ್ಬೋದು, ಈ ಥರ ಬುಕ್ಗಳ ಜೊತೆ ನೀವು ಆವಾಗವಾಗ ಟೀ ಕಾಫಿ ಕುಡಿತಿದ್ದರೆ ನಿಮಗೆ ಅರ್ಥ ಆಗುತ್ತೆ. ಇವ್ರ ಫ್ರೆಂಡ್ ಆದರೆ ನಿಮಗೆ ಇವರು ಈಸಿಯಾಗಿ ಫ್ರೆಂಡ್ ಆಗ್ತಾರೆ. ಆಮೇಲೆ ನಿಮಗೆ ಸಬ್ಜೆಕ್ಟ್ನ ಕ್ಯಾಚ್ ಮಾಡೋದು ಕಲಿತೀರ, ಅರ್ಥ ಮಾಡ್ಕೊಳ್ಳೋದು ಕಲಿತೀರ, ಸಮಸ್ಯೆಗಳು ಹೆಂಗಿದಾವೆ ಅಂತೇಳಿ ನೀವೇ ಅನಲೈಸ್ ಮಾಡೋದು ಕಲಿತಾ ಹೋಗ್ತೀರ. ಆಮೇಲೆ ಇಲ್ಲಿ ಏನಾಗುತ್ತೆ ಅಂತಂದರೆ, ನಿಮಗೆ ಒಂದು 3ರಿಂದ 6 ತಿಂಗಳು ತುಂಬಾ ಕಷ್ಟಪಡಬೇಕಾಗುತ್ತೆ. ಎಲ್ಲಿ? ಫಸ್ಟ್ ಇಯರಲ್ಲಿ. ಫಸ್ಟ್ ಇಯರಲ್ಲಿ ಏನು 3ರಿಂದ 6 ತಿಂಗಳು ಕಷ್ಟಪಡ್ಬೇಕಾಗುತ್ತೆ. ಕಷ್ಟಪಟ್ಟರೆ ಆಮೇಲೆ ಸಬ್ಜೆಕ್ಟ್ಗಳು ನಿಮಗೆ ತಾನಾಗಿಯೇ ಅವು ಅರ್ಥ ಆಗಲಿಕ್ಕೆ ಚಾಲೂ ಆಗ್ತವೆ. Next PUC first year ಏನೋ ಮುಗಿಸ್ತೀರ, ನೆಕ್ಸ್ಟು PUC second ಇಯರಿಗೆ ಬರ್ತೀರ. ಸೆಕೆಂಡ್ ಇಯರಿಗೆ ಬಂದರೆ ನಿಮಗೆ ಇಲ್ಲಿ ಏನಪ್ಪ ಅಂದರೆ, ಇಲ್ಲಿ ಕೂಡ ಇದ್ರದ್ದು ಎಕ್ಸ್ಟೆಂಡೇ ಇರುತ್ತೆ, ಭಾಳ ಏನಿರಲ್ಲ. ಸಬ್ಜೆಕ್ಟ್ಗಳು ಸ್ವಲ್ಪ ಹೈ ಲೆವೆಲ್ ಇರುತ್ತೆ, ಜಾಸ್ತಿ ಸಬ್ಜೆಕ್ಟ್ ಇರುತ್ತೆ ಇದರಷ್ಟೇ. ಅಂದರೆ ಫಸ್ಟ್ ಇಯರಲ್ಲಿ ಏನು ಕಲ್ತಿರ್ತೀರ ಅದ್ರದ್ದು ಎಕ್ಸ್ಟೆಂಡು ಮತ್ತು ಡೆಪ್ತ್ ನಾಲೆಡ್ಜ್ ಹಂಗೆ ಅಂದರೆ ಜಾಸ್ತಿ ಆಗ್ತಾನೇ ಹೋಗುತ್ತೆ, ಅಡ್ವಾನ್ಸ್ ಆಗಿ ಅಡ್ವಾನ್ಸ್ ಆಗ್ತಾ ಹೋಗುತ್ತೆ. ಇಲ್ಲಿ ಏನು ಮಾಡೋಕ್ಕಪ್ಪ ಅಂದರೆ ಸೆಲ್ಫ್ ಸ್ಟಡಿ ಅನ್ನೋದೈತಲ್ಲ, ಭಾಳ ಇಂಪಾರ್ಟೆಂಟ್ ಇಲ್ಲಿ. ಎಲ್ಲಿ? ಸೆಕೆಂಡ್ ಇಯರ್ ಇದ್ದಾಗ ಸೆಲ್ಫ್ ಸ್ಟಡಿ ಅಂದರೆ ಏನು? ನಿಮಗೆ ಟೀಚರ್ಗಳು ಎದಕ್ಕೆ ಇರ್ತಾರೆ ಟೀಚರ್ಗಳು ಅಂದರೆ ಅವರು ಪುಷ್ ಮಾಡ್ತಾರೆ ಅಷ್ಟೇ. ನಿಮಗೆ ಅರ್ಥ ಕೆಲವೊಂದು ಟೈಮ್ನಲ್ಲಿ ಸಬ್ಜೆಕ್ಟ್ಗಳನ್ನ ಅರ್ಥ ಮಾಡಿಸ್ತಾರೆ ಮತ್ತು ಅವರು ಪುಷ್ ಮಾಡೋಕ್ಕಷ್ಟೇ. ಪುಷ್ ಮಾಡೋದಂದರೆ ಅವರು ಓದು ಓದು ಅಂತೇಳಿ ನಿಮಗೆ ಹೇಳ್ತಾರೆ. ಆಮೇಲೆ ಅರ್ಥ ನಿಮಗೆ ಯಾವ್ದಾದ್ರು ಸಮಸ್ಯೆ ಇದ್ದರೆ ಅರ್ಥ ಮಾಡ್ತಾರೆ. ಕೆಲವೊಂದು ಟೈಮು ಕೆಲವೊಂದು ಕಾಲೇಜಲ್ಲಿ ಪಾಠ ಪೂರ್ತಿ ಮಾಡಿಸ್ತಾರೆ, ಕೆಲವೊಂದು ಕಾಲೇಜುಗಳಲ್ಲಿ ಪಾಠಗಳು ಮುಗಿಸಿರಲ್ಲ. ಸೊ ಹಿಂಗೆಲ್ಲ ಆಗಿರ್ತೈತಿ ಇಲ್ಲೆಲ್ಲ. ಸೊ ಅದಕ್ಕೋಸ್ಕರನೇ ಇಲ್ಲಿ ಏನು ಮಾಡೋದಂದರೆ ಸೆಕೆಂಡ್ ಇಯರಲ್ಲಿ ನೀವು ಸೆಲ್ಫ್ ಸ್ಟಡಿನ ಮೇನಾಗಿ ಇಟ್ಕೊಂಡ್ರೆ ನಿಮಗೆ ಟೀಚರ್ನ ಅವಶ್ಯಕತೆ ಅಥವಾ ಟೀಚರಲ್ಲಿ ಕಡಿಮೆ ಪಾಠ ಮಾಡಿದರೂ ಕೂಡ ನಿಮಗೆ ಯಾವುದೇ ತೊಂದರೆ ಆಗಲ್ಲ. ಇಲ್ಲಿ ಏನು ಮಾಡೋಕ್ಕಪ್ಪ ಅಂದರೆ ಅದೇ ಬುಕ್ಕುಗಳು ಓದಬೇಕು. ಬುಕ್ಕುಗಳು ಓದೋದ್ರ ಜೊತೆಗೆ ಪ್ರಾಕ್ಟೀಸ್ ಮಾಡಬೇಕು. Practice is very important. ಎಲ್ಲಂದರೆ ನೀವು ಮ್ಯಾಥಮೆಟಿಕ್ಸ್ ಆಗಿರ್ಬೋದು, ಕೆಲವೊಂದು ಕೆಮಿಕಲ್ ರಿಯಾಕ್ಷನ್ಸ್ಗಳಾಗಿರ್ಬೋದು, ಫಿಸಿಕ್ಸಲ್ಲಿ ಥೇರಮ್ಸ್ ಆಗಿರ್ಬೋದು. ಸೊ ಬಯಾಲಜಿ ಏನು ನಮ್ಮ ದಿನನಿತ್ಯದ ಜೀವನದಲ್ಲೇ ಬಂದೇ ಬರುತ್ತೆ. ಸೊ ಅದೇ ಅಲ್ಲಿರುತ್ತೆ. ಸೊ ಅರ್ಥ ಮಾಡ್ಕೋಬೇಕು. ಅಲ್ಲಿ ಕೂಡ ನೀವು ಪ್ರಾಕ್ಟೀಸ್ ಮಾಡ್ತಿದ್ದರೆ, ಈ ಪ್ರಾಕ್ಟೀಸ್ ಅನ್ನೋದನ್ನ ನೀವು ಎಷ್ಟು ಚೆನ್ನಾಗಿ ಸಾಕ್ತಿರೋ, ಮುದ್ದು ಮಾಡ್ತೀರೋ ಅಷ್ಟು ನಿಮಗೆ ಈ PCMB ಒಲಿಯುತ್ತೆ. ಒಲಿಯುತ್ತೆ ಅಂದರೆ ನಿಮ್ಮನ್ನು ಅಪ್ಪಿಕೊಳ್ತೈತೆ. ಸೊ ಇದು PCMB. PMCS, PCMCS, physics, chemistry, mathematics, computer science, ಅದು ಮತ್ತು ಎಲೆಕ್ಟ್ರಾನಿಕ್ಸ್ ಎರಡು ಅವು ಅಷ್ಟೇ. ಅಲ್ಲಿ ನಿಮಗೆ ಸೇಮ್ ರೂಲ್ಸು ಅಪ್ಲೈ ಆಗ್ತವೆ. ನೀವು ಸರ್ ಕಂಪ್ಯೂಟರ್ ಸೈನ್ಸ್ ತಗೊಂಡು ನನಗೆ ಏನು ಗೊತ್ತಿಲ್ಲ, ಕಂಪ್ಯೂಟರ್ ಸೈನ್ಸಲ್ಲಿ ಕೋಡಿಂಗು, ಲ್ಯಾಂಗ್ವೇಜು ಅವೆಲ್ಲ ಬರ್ತವೆ. ಅವು ಕೂಡ ನೀವು ಅಕಸ್ಮಾತ್ ನೀವು ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಇಲ್ಲ ಅನ್ನೋದಾದರೆ ಇವನ್ನೆಲ್ಲವೂ ನೀನು ಕಂಪ್ಯೂಟರ್ ಸೈನ್ಸ್ ಪ್ರೋಗ್ರಾಮಿಂಗು ಅವೆಲ್ಲವೂ ಯೂಟ್ಯೂಬಲ್ಲಿ ಸಾಕಷ್ಟು ವೀಡಿಯೋ ಇರ್ತವೆ. ಆಮೇಲೆ ಇದು PCMBಗೂ ಕೂಡ ಅಷ್ಟೇ. ನೀವು ಅಕಸ್ಮಾತು ನೀವು ಮನೆಯಿಂದ ಕಾಲೇಜಿಗೆ ಹೋಗ್ತಾ ಇದ್ದಾರೆ ಅನ್ನೋದಾದರೆ ಯೂಟ್ಯೂಬಲ್ಲಿ ನೀವು ಟಾರ್ಗೆಟ್ ಮಾಡಿ ವೀಡಿಯೋನ ಕರೆಕ್ಟಾಗಿ ಯಾವುದಕ್ಕೆ ಯಾವ ಸಬ್ಜೆಕ್ಟಿಗೆ ಸಬ್ಜೆಕ್ಟ್ ಅರ್ಥ ಮಾಡ್ಕೊಳ್ಳಿಕ್ಕೆ ಅಷ್ಟೇ ನೀವು ವೀಡಿಯೋಗಳನ್ನು ನೋಡ್ಬೋದು. ಯೂಟ್ಯೂಬ್ ವೀಡಿಯೋ ಚಾನಲ್ ಕೆಲವೊಂದು ಚಾನಲ್ಗಳು ಇರ್ತವೆ, ಅವು ನಿಮಗೆ ಸಹಾಯ ಮಾಡ್ತವೆ. ಯೂಟ್ಯೂಬ್ ಚಾನಲ್ಸು ಸೈನ್ಸು ಸಬ್ಜೆಕ್ಟ್ಸ್ ಯಾವಾರು ಇದ್ದರೆ ಅದು ಕನ್ನಡದಲ್ಲಿ ಆಗಿರ್ಬೋದು ಅಥವಾ ಇಂಗ್ಲೀಷ್ನಲ್ಲಿ ಆಗಿರ್ಬೋದು, ನಿಮಗೆ ಅವಕಾಶ ಇರ್ತದೆ. ಅರ್ಥ ಆಯ್ತಾ? ಸೊ ನಾ ಹೇಳೋ ಪಾಯಿಂಟ್ಸ್ ಏನಪ್ಪ ಅಂದರೆ, ಒಂದನೇದು ಭಯ ಬೇಡ, ಡೇರ್ ಇರಲಿ. ಎರಡನೇದು ಹಾರ್ಡ್ ವರ್ಕ್.
ಏನ ಎರಡನೇದೇನು? ಹಾರ್ಡ್ ವರ್ಕ್, ತುಂಬಾ ಹಾರ್ಡ್ ವರ್ಕ್ ಮಾಡಬೇಕು. ಇವೆರಡೂ ಇದ್ದಂದರೆ ಇಲ್ಲಿ ಡೇರ್ ಅಂದರೆ ನಿಮಗೆ ಇಂಟ್ರೆಸ್ಟು ಅಂತ, I can do it, ನಾನು ಮಾಡೇ ಮಾಡ್ತೀನಿ ಅನ್ನೋ ಒಂದು ಆತ್ಮ. ನಿಮಗೆ ನಿಮ್ಮ ತಂದೆ ತಾಯಿ ಯಾರೂ ಹೇಳಲ್ಲ. ಅಲ್ಲಿ ನಿಮಗೆ ಕೆಲವೊಂದು ತಂದೆ ತಾಯಿಗಳು ಹೇಳ್ಕೊಡೋಕೆ ಇರ್ತಾರೆ, ಇಲ್ಲ ಅಂತಲ್ಲ. ಆದರೆ ಭಾಳಷ್ಟು ಹುಡುಗರಿಗೆ ತಂದೆ ತಾಯಿಗಳು ಅವ್ರು ಕಲ್ತಿರೋದೇ ಬೇರೆ, ಇಲ್ಲಿ ನೀವು ಮಾಡ್ತಿರೋದೇ ಬೇರೆ. ಸೊ ತಂದೆ ತಾಯಿಗಳ ಮೇಲೆ ಅವಲಂಬಿತ ಆಗೋಕ್ಕಾಗಲ್ಲ, ಫ್ರೆಂಡ್ಸು ಮೇಲೆ ಅವಲಂಬಿತ ಆಗೋಕ್ಕಾಗಲ್ಲ. ಆಮೇಲೆ ನಿಮಗೆ ಯಾರು ಫ್ಯಾಮಿಲಿ ಫ್ರೆಂಡ್, ಫ್ಯಾಮಿಲಿ ಅಣ್ಣ ಅಕ್ಕ ಅವರು ಕಲ್ತಿರ್ತಾರೆ, ಅವ್ರಿಗೂ ಗೊತ್ತಿರುತ್ತೆ, ಅಥವಾ ಅವ್ರ ಲೈಫ್ನಾಗ ಅವರು ಬ್ಯುಸಿ ಇರ್ತಾರೆ. ಸೊ ಇಲ್ಲಿ ಯಾರು ನಿಮ್ಮನ್ನು ಕೇರ್ ಮಾಡದೇ ಇದ್ದರೂ ಕೂಡ ನಾನು ಹೇಳೋದಷ್ಟೇ, ನಿಮ್ಮ ಸ್ವಂತ ನಿಮಗೆ ಬೇಕಾಗಿರ್ತಕ್ಕಂಥ ಆ ಬುಕ್ಸು ತಗೊಂಡು ನೀವೇ ನೀವು ಧೈರ್ಯವಾಗಿ ಹಾರ್ಡ್ ವರ್ಕ್ ಮಾಡಿದ್ದೆ ಆದರೆ ನಿಮಗೆ ಸಕ್ಸಸ್ ಸಿಗುತ್ತೆ. Dare plus hard work is success. ಅರ್ಥ ಆಯ್ತಾ? ಇಲ್ಲಿ ಡೇರ್ನ ನಾನು ಬರೀ ಧೈರ್ಯ ಇದ್ದರೆ ಸಾಲದು, ಇಂಟ್ರೆಸ್ಟ್ ಇರಬೇಕು. ಅದಕ್ಕೋಸ್ಕರ ನಾನು ಡೇರ್ ಬರೆಯೋದಕ್ಕಿಂತನೂ ಹೆಚ್ಚಾಗಿ ನಿಮಗೆ ಇಂಟ್ರೆಸ್ಟ್ ಅಂತೇಳಿ ಬರಿತೀನಿ. ಅರ್ಥ ಆಯ್ತಾ? ಇದು 10ನೇ ಕ್ಲಾಸ್ ಪಾಸ್ ಆದಮೇಲೆ ಗೊಂದಲದಲ್ಲಿ ಸೈನ್ಸ್ ತಗೋಬೇಕಾ, ಆರ್ಟ್ಸ್ ತಗೋಬೇಕಾ, ಕಾಮರ್ಸ್ ತಗೋಬೇಕಾ ಅನ್ನೋ, ಸೈನ್ಸ್ ತಗೋಬೇಕಂತ ಇಂಟ್ರೆಸ್ಟ್ ಇದ್ದರೂ ಕೂಡ ಗೊಂದಲ ಇರ್ತಕ್ಕಂಥವ್ರಿಗೆ ನಾ ಹೇಳ್ತಕ್ಕಂಥ ವಿಡಿಯೋ. ಸೊ ಅವರು ಮತ್ತೊಂದು ಸರಿ ಹೇಳೋದೇನೆಂದರೆ, PCMB ತೊಗೊಳ್ತೀರ, ಆಮೇಲೆ ಇಲ್ಲಿ ಡಿಕ್ಷನರಿ ಮತ್ತು ಈ ಸ್ಪೀಕಿಂಗ್ ಇಂಗ್ಲೀಷ್ ಕೋರ್ಸು ಬುಕ್ಸು ಅವ್ರನ್ನ ಫ್ರೆಂಡ್ ಮಾಡ್ಕೊಂತೀರ, ಅವ್ರ ಜೊತೆ ಚೆನ್ನಾಗಿ ಚಾಟ್ ಮಾಡ್ತೀರ. ಅಂದರೆ ಬುಕ್ಸ್ ಜೊತೆಗೆ ನೀವು ಫ್ರೆಂಡ್ ಮಾಡ್ಕೋಬೇಕು ಅಂತ, ಆ ಬುಕ್ಸ್ಗಳ ಜೊತೆ ನೀವು ಒಳ್ಳೆ ಫ್ರೆಂಡ್ಶಿಪ್ ಮಾಡ್ಕೊಂಡ್ರೆ ನಿಮಗೆ ಅವರು ಇವ್ರನ್ನ ಫ್ರೆಂಡ್ ಮಾಡ್ಕೊಳ್ಳೋಕ್ಕೆ ಅನುಕೂಲ ಮಾಡಿಕೊಡ್ತಾರೆ. 3ರಿಂದ 6 ತಿಂಗಳ ನಿಮಗೆ ಸಾರ್ ನನಗೆ ಏನು ಬೇಡ, ನಾವು ಹೋಗ್ಬಿಡ್ತೀನಿ ಒಳ್ಳೆ ಅಂತನ್ನೋ ಲೆಕ್ಕಕ್ಕೂ ಬರ್ತೀರ 3ರಿಂದ 6 ತಿಂಗಳ ಒಳಗಾಗಿ, ಅಥವಾ ಒಂದನೇ ತಿಂಗಳದೊಳಗಾಗಿ ನನಗೆ ಬೇಡ ಬೇಡ ಸೈನ್ಸ್ ಬೇಡ, ನನಗೆ ಭಾಳ ಕಷ್ಟ ಆಗ್ತಾ ಉಂಟು, ನನಗೆ ಆರ್ಟ್ಸ್ ಬೇಕಾದ್ರೆ ಮಾಡ್ತೀನಿ ಅಂತಂದೇಳಿ ಅಷ್ಟೊಂದು ಕಷ್ಟ ಬಿಡ್ತದೆ. ಸೊ ಅಂಥ ಸಮಯದಲ್ಲಿ ನಿಮಗೆ ಈ ಫ್ರೆಂಡ್ಸ್ಗಳು ಹೆಲ್ಪ್ ಮಾಡ್ತಾರೆ. ಯಾರು? ಡಿಕ್ಷನರಿ ಮತ್ತು ಇಂಗ್ಲೀಷ್ ಸ್ಪೀಕಿಂಗ್ ಕೋರ್ಸ್ ಏನಿರ್ತಾವಲ್ಲ ಅವು ಬುಕ್ ಇರ್ತಾವಲ್ಲ, ಅಂದರೆ ಟ್ರಾನ್ಸ್ಲೇಷನ್ನು ಅಥವಾ ಅಂದರೆ ಕನ್ನಡದಿಂದ ಇಂಗ್ಲೀಷಿಗೆ ಅನುವಾದ ಮಾಡಿರ್ತಕ್ಕಂಥ ಅವು ಕೋರ್ಸ್ ಬುಕ್ ಇರ್ತಾವಲ್ಲ ರೀ, ಇಂಗ್ಲೀಷ್ ಸ್ಪೀಕಿಂಗ್ ಕೋರ್ಸ್ ಅವು. ಆಮೇಲೆ ಡಿಕ್ಷನರಿಗಳು, ಡಿಕ್ಷನರಿ ಇಂಗ್ಲೀಷ್ ಟು ಕನ್ನಡ ಇರ್ತಾವಲ್ಲ ಅವು, ಅಥವಾ ಇಂಗ್ಲೀಷ್ ಟು ಇಂಗ್ಲೀಷ್ ತೊಗೊಂಡ್ರು ಸರಳವಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಇಲ್ಲಿರ್ತಕ್ಕಂಥ ಟರ್ಮಿನಾಲಜಿನ ನೀವು ಇಲ್ಲಿ ಡಿಕ್ಷನರಿ ಒಳಗೆ ನೋಡ್ಕೊಂಡು ಅರ್ಥ ಮಾಡ್ಕೊಂಡು ಸ್ವಲ್ಪ ಹಾರ್ಡ್ ವರ್ಕ್ ಮಾಡ್ತಾಯಿದ್ದರೆ ನಿಮಗೆ PCMB ಅನ್ನೋದು ತುಂಬ ಸುಲಭವಾಗಿ ಒಲಿಯುತ್ತೆ. 3 ತಿಂಗಳು ಅಥವಾ 6 ತಿಂಗಳು ಒಳಗಾಗಿ ನಿಮಗೆ ಆ ಕೋರ್ಸ್ ಬಿಟ್ಟು ಹೋಗ್ತಕ್ಕಂಥ ಚಾನ್ಸಸ್ ಭಾಳ ಇರ್ತೈತಿ. ಬಿಟ್ಟು ಹೋಗ್ಬೇಡ್ರಿ. ಬದಲಾಗಿ ನಾನು ಇಲ್ಲ ಇದ್ರಾಗ ಏನಾರು ಮಾಡಿ ಫೇಲ್ ಆದರೂ ಪರವಾಗಿಲ್ಲ, ನಾನು ಇಲ್ಲೇ PCMB ಒಳಗೆ ಕುತ್ಕೊಂಡು ಬರ್ತೀನಿ ಅಂತಂದು 2 ವರ್ಷ ಕೋಮಾದಾಗ ಅದೀನಿ ಅಂದ್ಕೊಂಬಿಡ್ರಿ. ಆಮೇಲೆ ಏನಾರ ನೀವು ಫೇಲ್ ಆದ್ನಂದ್ರೆ, ಇಲ್ಲಪ್ಪ ನಾ 2 ವರ್ಷ ಕೋಮಾದಾಗಿದ್ದೆ, ಸರಿಯಾಗಿ ಓದಿಲ್ಲ, ಇನ್ನೂ ಸರಿ ಓದಿ ಇದು ಮಾಡ್ತೀನಿ, ಇಲ್ಲ ಮುಂದೆ ಬೇರೆ ಕೋರ್ಸ್ನ ನೀವು ಚೇಂಜ್ ಮಾಡ್ತಕ್ಕಂಥ ಅವಕಾಶ ಇರುತ್ತೆ. ಅರ್ಥ ಆಯ್ತಾ? ಸೊ ನೀವು ಆಟೋಮೆಟಿಕ್ ಫಸ್ಟ್ ಇಯರ್ ನೀವು ಚೆನ್ನಾಗಿ ಸ್ಕೋರ್ ಮಾಡಿಲ್ಲ, ಸೊ ಪರವಾಗಿಲ್ಲ, ಪಾಸಾಗಿನಿ, ಅರ್ಥ ಆಗುತ್ತೆ ಅನ್ನೋದಾದ್ರೆ ಸೆಕೆಂಡ್ ಇಯರಿಗೆ ಬಂದಿರಿ ಅಂದರೆ ನಿಮ್ಗೆ ಆಲ್ರೆಡಿ ಒಂದು ಜವಾಬ್ದಾರಿ ಬಂದೇ ಬರುತ್ತೆ. ಸೆಕೆಂಡ್ ಇಯರ್ನಲ್ಲಿ ನೀವು ಸೆಲ್ಫ್ ಸ್ಟಡಿ ಮಾಡಿ ಪ್ರಾಕ್ಟೀಸ್ ಮಾಡಿದರೆ, ಅದ್ರ ಜೊತೆಗೆ ಹಾರ್ಡ್ ವರ್ಕ್ ಮಾಡಿದರೆ ನಿಮಗೆ ಸಕ್ಸಸ್ ಖಂಡಿತ ಆಗುತ್ತೆ. ಆಮೇಲೆ ಬೇಕಾದ್ರೆ ನೋಡುವ ಅಂತೆ. ಅದು ಮುಂದೆ ನೀವು PUC pass ಆದಮೇಲೆ ಅದಕ್ಕೆ ಏನು ಮಾಡಬೇಕು ಅಂತೇಳಿ ನಾವು ನೋಡುವ. ಅರ್ಥ ಆಯ್ತೇನ್ರಿ? So dare, hard work, success.